ಶ್ರಾವಣ ಭಾದ್ರಪದ ವಿಶ್ವವಸು ಸಂವತ್ಸರ ಶಕೆ 1947, ಪಕ್ಷ ಶುಕ್ಲ ಪಕ್ಷ, ಆಗಸ್ಟ್ 1 ಶುಕ್ರವಾರ. ಸೂರ್ಯೋದಯ ಬೆಳಿಗ್ಗೆ 6:05ಕ್ಕೆ, ಸೂರ್ಯಾಸ್ತ ಸಂಜೆ 6:46ಕ್ಕೆ. ನಕ್ಷತ್ರ ಸ್ವಾತಿ, ತಿಥಿ ಅಷ್ಟಮಿ ಪೂರ್ಣ, ಯೋಗ ಶುಭ, ಕರಣ ವಿಷ್ಟಿ, ಅಯನ ದಕ್ಷಿಣಾಯನ, ಋತು ಸೌರವರ್ಷ. ರಾಹುಕಾಲ ಬೆಳಿಗ್ಗೆ 10:30ರಿಂದ 12 ಗಂಟೆಯವರೆಗೆ. ಗುಳಿಕ ಕಾಲ ಬೆಳಿಗ್ಗೆ 7:30ರಿಂದ 9 ಗಂಟೆಯವರೆಗೆ. ಯಮಗಂಡ ಕಾಲ ಮಧ್ಯಾಹ್ನ 3 ಗಂಟೆಯಿಂದ 4:30ದವರೆಗೆ. ಶುಭ ಸಮಯ ಸಂಜೆ 5:45ರಿಂದ 7:33ದವರೆಗೆ.